ಮಕ್ಕಳಿಗೆ ನಟ ನಟಿಯರು ಸಹಾಯ ಮಾಡಿದ್ದಾರೆ. News eighteen Kannada ದ ವರದಿಗೆ ಸ್ಪಂದಿಸಿದ್ರು ಎಲ್ಲ ಕಲಾವಿದರು ಕೂಡ. ನಟ bhuvan ponnanna ಮತ್ತು ನಟಿ Harshika poonacha ಸಹಾಯ ಮಾಡಿದ್ರು. ಇಮಿಡಿಯೇಟ್ ಆಗಿ news eighteen Kannada ದ ವರದಿಗೆ ರಿಯಾಕ್ಟ್ ಮಾಡಿದ್ರು, ರೆಸ್ಪಾಂಡ್ ಮಾಡಿದ್ರು. ಆ ಎಲ್ಲ ಮಕ್ಕಳಿಗೆ ಸಹಾಯ ಮಾಡಿದ್ದಾರೆ ಈ ಕಲಾವಿದರು. Breaking news, Chamarajanagar ದ ವಿಶೇಷ ಚೇತನರಿಗೆ ರೇಷನ್. Gundlupet ಯಲ್ಲಿರುವಂತಹ ಪೃಥ್ವಿ ವಸತಿ ಶಾಲೆ ಮಕ್ಕಳು ಮೂವತ್ತಕ್ಕೂ ಹೆಚ್ಚು ವಿಶೇಷ ಚೇತನರು ಅಲ್ಲಿದ್ರು. ಅವ್ರಿಗೆ ಊಟ ತಿಂಡಿಗೆಲ್ಲ ಬಹಳ ಕೊರತೆ ಆಗ್ತಾ ಇತ್ತು. ಇಮಿಡಿಯೇಟ್ ಆಗಿ ಫಸ್ಟ್ ಅವ್ರು ಮಾಡಿದ್ದು ಊಟ ತಿಂಡಿಗೆ ವ್ಯವಸ್ಥೆ ಮಾಡ್ತೀವಿ ಅಂತ ಪ್ರಾಮಿಸ್ ಮಾಡಿದ್ರು. ಮೊನ್ನೆ ಕೂಡ bhuvan ponnanna ಜೊತೆ ನಾನು ಮಾತಾಡಿದ್ದೆ ಲೈವ್ ನಲ್ಲಿ, ಈ ಸೈಡ್ ನಾನು ಮಾಡ್ತೀನಿ ಅಂತ. ಅಂಡ್ ಇಮಿಡಿಯೇಟ್ ಆಗಿ ಅದಕ್ಕೆ ಇನಿಷಿಯೇಟ್ ಮಾಡಿ ಅದನ್ನ ಸಹಕಾರ ಮಾಡಿಕೊಟ್ಟಿದ್ದಾರೆ. ಆಹಾರದ ಕೊರತೆಯನ್ನು ನೀಗಿಸಿದ್ದಾರೆ. ಇನ್ನು ಶಿಥಿಲಾವಸ್ಥೆಯಲ್ಲಿದೆ ಆ ಕಟ್ಟಡ, ವಿಶೇಷ ಚೇತನ ಮಕ್ಕಳು ವಾಸ ಇರುವಂತಹ ಕಟ್ಟಡ. News eighteen Kannada ದ ವರದಿ ನೋಡಿ ಸ್ಪಂದಿಸಿದ್ರು ಕಲಾವಿದರು ಕೂಡ. ಜೊತೆಗೆ ನಾನೇ ಲೈವ್ ಅಲ್ಲಿ ಮಾತಾಡಿದ್ದೆ ನಟ kiccha sudeep ಚಾರಿಟಬಲ್ ಟ್ರಸ್ಟ್ ರಮೇಶ್ ಕಿಟ್ಟಿ ಅವ್ರ ಜೊತೆ. ಅವರು ಕೂಡ ಪರಿಹಾರದ ಭರವಸೆ ಕೊಟ್ಟರು. ಇಮಿಡಿಯೇಟ್ ಆಗಿ ಅವ್ರ ತಂಡದವರಲ್ಲಿ ಹೋದ್ರು, ಅವರು ಕೂಡ ರೆಸ್ಪಾಂಡ್ ಮಾಡಿದ್ರು. ಅವ್ರಿಗೆ ಏನೇನ್ ಬೇಕು ಆ ಎಲ್ಲ ಸವಲತ್ತುಗಳನ್ನ ಒದಗಿಸ್ಕೊಡ್ತಾ ಇದ್ದಾರೆ. ನಿನ್ನೆ ರಾತ್ರಿ ವಿಶೇಷ ಮಕ್ಕಳ ಶಾಲೆಗೆ ಭುವನ್ ಮತ್ತು Harshika poonacha ಇಬ್ರು ಕೂಡ ಭೇಟಿ ಕೊಟ್ಟರು. ಎರಡು ತಿಂಗಳಿಗಾಗುವಷ್ಟು ರೇಷನ್ ಕೊಟ್ಟಿದ್ದಾರೆ. ನಟ ನಟಿ ರೇಷನ್ ಜೊತೆ ನಿತ್ಯ ಉಪಯೋಗಿಸುವಂತಹ ವಸ್ತುಗಳನ್ನು ಕೂಡ ಅಲ್ಲಿ ವಿತರಣೆ ಮಾಡಿದ್ರು. ಭುವನ್ ಫೌಂಡೇಶನ್ ಇಂದ ರೇಷನ್ ವಸ್ತುಗಳ ವಿತರಣೆ ಆಯಿತು. ವಿಶೇಷ ಚೇತನ ಮಕ್ಕಳೊಂದಿಗೆ ಕೆಲವು ಕಾಲ ನಟ ನಟಿ ಇಬ್ರು ಕೂಡ, ಅಂದ್ರೆ ಭುವನ್ ಮತ್ತು Harshika poonacha ಇಬ್ರು ಕೂಡ ಕಾಲ ಕಳೆದ್ರು. ಅವ್ರು ಸಾಮಾನ್ಯ ಅವ್ರಿಗೆಲ್ಲರಿಗೂ ಬೇಜಾರಾಗಿದ್ರೆ ಅವರು ಆ ಹುಷಾರಿಲ್ದಿದ್ದಾಗೆಲ್ಲ ಹೋದಾಗ ಅವ್ರನ್ನ ಎಂಟರ್ಟೈನ್ ಮಾಡ್ತಾರೆ, ಒಂದಷ್ಟು ಖುಷಿ ಕೊಡ್ತಾರೆ. ಹಾಗಾಗಿ ತಾವು ಕೂಡ ಡ್ಯಾನ್ಸ್ ಮಾಡಿದ್ರು, ಮಕ್ಕಳಿಗೂ ಕೂಡ ಡ್ಯಾನ್ಸ್ ಮಾಡಿ ಮಾಡಿ ತೋರಿಸಿ ಮನರಂಜನೆ ಕೊಟ್ಟರು. ಮುಂದಿನ ದಿನಗಳಲ್ಲಿ ಶಾಲೆಗೆ ಇನ್ನೂ ಹೆಚ್ಚಿನ ನೆರವಿಗೆ ಭರವಸೆ ಕೊಟ್ಟರು. ರಾಜ್ಯದಲ್ಲಿ ಎಲ್ಲೇ ಇಂತಹ ಪರಿಸ್ಥಿತಿ ಇದ್ರೂ ಕೂಡ ಸಹಾಯ ಮಾಡ್ತೀವಿ ನಾವು ಅಂತ ಕೂಡ ಹೇಳಿದ್ರು. News eighteen Kannada ಕ್ಕೆ ನಟ bhuvan ponnanna ಕೂಡ ಹೇಳಿಕೆ ಕೊಟ್ಟರು.
ಖುದ್ದಾಗಿ ಕೊಡಗಿಂದ ಐದವರು ಜರ್ನಿ ಮಾಡಿ ಇಲ್ಲಿ ಬಂದಿದ್ದೇವೆ ನಮ್ಮ Gundlupet ಯ ಮಕ್ಕಳನ್ನ ಭೇಟಿಯಾಗೋದಕ್ಕೆ. ನಾವೇನೋ ಒಂದು ಕಲ್ಪನೆಯಲ್ಲಿ ಬಂದ್ವಿ, ಯಾ ಒಂಥರ ಇರಬಹುದು ಅಂತ. ಅದು ಆದ್ರೆ ಇಲ್ಲಿ ಬಂದು ನೋಡಾದ್ಮೇಲೆ ನಮಗೆ ಮನಸ್ಸೆಲ್ಲ ಒಂಥರ ಚುರುಂದೋಯ್ತು. ತುಂಬಾ ಬೇಜಾರಾಗ್ತಾ ಇದೆ ಈ ಮಕ್ಕಳನ್ನು ನೋಡಿದ್ರೆ. ಇಂಥ ಮಕ್ಳು ಮಕ್ಕಳ ಬಗ್ಗೆ ನಮಗೆ ಇನ್ನೂ ಸ್ವಲ್ಪ ಮುಂಚಿತವಾಗಿ ನಮ್ಗೆ ಗೊತ್ತಾಗಿಲ್ಲ ಅಂತ ನಮಗೆ ಬೇಜಾರಾಗ್ತಾ ಇದೆ. ನಾನೀಗ ಕೇಳ್ಕೊಳ್ಳೋದಿಷ್ಟೇ, ಈ ನಿಮ್ಮ ಚಾನೆಲ್ ಮೂಲಕ ನಾನು ಇಷ್ಟು ಇಷ್ಟೇ ಕೇಳ್ಕೊಳ್ಳೋದು, ಈ ತರ ಕಷ್ಟದಲ್ಲಿರೋ ಮಕ್ಕಳು ಎಲ್ಲಾದ್ರೂ ಇದ್ರು ದಯವಿಟ್ಟು ನಮಗೆ ತಿಳಿಸಿ. ನಮ್ಮ ತಂಡ ಇಪ್ಪತ್ನಾಲ್ಕರಿಂದ ನಲವತ್ತೆಂಟು ಗಂಟೆಗಳ ಒಳಗಡೆ ಬಂದು ನಿಮಗೆ ಸಹಾಯನ ಮಾಡುತ್ತೆ. ನಾವೇ ಖುದ್ದಾಗಿ.
ಮತ್ತಷ್ಟು ಮಾಹಿತಿ ನನ್ನ ಸಹೋದ್ಯೋಗಿ ನಂದೀಶ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. Good morning Nandish.
Morning Harish Nagaraj.
ಒಳ್ಳೆಯ ಹೃದಯ ಕಲಾವಿದರು ಇವರು. ಭುವನ್ ಆಗ್ಲಿ, Harshika poonacha ಆಗ್ಲಿ, kiccha sudeep ಚಾರಿಟಬಲ್ ಟ್ರಸ್ಟ್ನ sudeep ಅವರಾಗ್ಲಿ, ರಮೇಶ್ ಕಿಟ್ಟಿ ಆಗ್ಲಿ, ಇಡೀ ಬಳಗದವರಾಗ್ಲಿ, within twenty four hours ನಾವು ಅವ್ರ ಗಮನಕ್ಕೆ ತಂದ ತಕ್ಷಣ ಇಮಿಡಿಯೇಟ್ ಆಗಿ ರೆಸ್ಪಾಂಡ್ ಮಾಡಿದ್ದಾರೆ. ಅಲ್ಲಿ ಹೋದಾಗ ಹೇಗಿತ್ತು ವಾತಾವರಣ ಅದು?
ಹರೀಶ್ ನಾಗರಾಜ್, ಇನ್ನೂ ಸಹ ದೇಶದಲ್ಲಿ ಹೃದಯ ವೈಶಾಲ್ಯತೆ ಉಳ್ಳವರು, ಮಾನವೀಯತೆ ಉಳ್ಳವರು ಇದ್ದಾರೆ ಅನ್ನೋದಕ್ಕೆ ಈ ನಟ ನಟಿಯರು ಮತ್ತು ಕಲಾವಿದರ ಸಾಕ್ಷಿಯಾಗಿದ್ದಾರೆ. ಏನು ತಾವು ಮೊನ್ನೆ ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರಿ, ತಮ್ಮ ಕೊಟ್ಟ ಕೊಟ್ಟ ಭರವಸೆಯಂತೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ನಿನ್ನೆ sudeep ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಕಿಟ್ಟಿ ರಮೇಶ್ ಕಿಟ್ಟಿ ಅವ್ರು ಬಂದ್ರು.
ಹ್ಮ್
ಒಂದು ತಿಂಗಳಾಗಷ್ಟು ರೇಷನ್ ಕೊಟ್ಟರು.
ಹ್ಮ್
ಮತ್ತೆ ಆ ಬಿಲ್ಡಿಂಗ್ ಏನ್ ಅಗತ್ಯ ಇದೆ ನೆರವು, ಅದನ್ನ ಶಾಶ್ವತ ಪರಿಹಾರ ಮಾಡೋದಕ್ಕೆ ಕ್ರಮ ತಗೊಳ್ತೀವಿ ಅಂತ ಸ್ಪಷ್ಟವಾದ ಭರವಸೆ ಕೊಟ್ಟಿದ್ರೆ. ನಾವು ಸುಮ್ಮನೆ ಭರವಸೆ ಕೊಡೋದಿಲ್ಲ. ಆ sudeep ಅವರಿಗೆ ವಿಚಾರ ತಿಳಿಸಿ, ಇಲ್ಲಿ ಕಷ್ಟ ಈ ಮಕ್ಕಳ ಕಷ್ಟ ನೋಡಿದೀನಿ ನಾನು, ಇದು ತುಂಬಾ ಶೋಚನೀಯವಾಗಿದೆ, ಇದನ್ನ sudeep ಅವ್ರಿಗೆ ತಿಳಿಸಿ ಖಂಡಿತವಾಗ್ಲೂ ಅದಕ್ಕೊಂದು ಶಾಶ್ವತವಾದ ಕಟ್ಟಡ ನಿರ್ಮಾಣ ಮಾಡೋದಕ್ಕೆ ಭರವಸೆ ಕೊಡ್ತೀವಿ ಅಂತ ಹೇಳಿ ನಿನ್ನೆ ಅವರು ಹೋದ್ರು. ಮಕ್ಕಳಲ್ಲಿ ಒಂದು ಸಂತಸದ ವಾತಾವರಣ ನಿರ್ಮಾಣ ಆಗಿತ್ತು. ಜೊತೆಗೆ ನಿನ್ನೆ ರಾತ್ರಿ ಆ ಭುವನ್ ಭುವನ್ ನಟ ಭುವನ್ ಹಾಗೂ Harshika Poonacha ಇಬ್ರು ಸಹ ಸುಮಾರು ಇನ್ನೂರು ಇನ್ನೂರೈವತ್ತು ಕಿಲೋಮೀಟರ್ ಹೋಗುತ್ತೆ. ತಮ್ಗೆ ಗೊತ್ತಿರ್ಬೋದು, ಕೊಡಗಿನ chamarajanagar ಕ್ಕೆ ಐದು ಗಂಟೆಗಳ ಕಾಲ ಪ್ರಯಾಣಿ ಪ್ರಯಾಣಿಸಿ ಇಲ್ಲಿಗೆ ಬಂದು ಎರಡು ತಿಂಗಳಿಗಾಗುವಷ್ಟು ರೇಷನ್ ಕೊಟ್ಟಿದ್ದಾರೆ. ಜೊತೆಗೆ ಇನ್ನು ಮುಂದಿನ ಸಹ ಅವ್ರು ನೋಡಿದ್ದಾರೆ, ಮಕ್ಕಳ ಪರಿಸ್ಥಿತಿ ನೋಡಿ ಅವ್ರಿಗೆ ತುಂಬಾ ಖೇದ ಖೇದ ಆಗಿದೆ. ಹಾಗಾಗಿ ಆ ಮಕ್ಕಳಿಗೆ ಮುಂದೆನೂ ಸಹ ನಮಗೆ ಇದೊಂದು ಅವಕಾಶ ಸಿಕ್ಕಿದೆ ಸೇವೆ ಮಾಡೋದಕ್ಕೆ ಮಕ್ಕಳಿಗೆ. ಇನ್ನು ಮುಂದೆನೂ ಸಹ ಆ ಶಾಲೆಗೆ ಏನ್ ಬೇಕು ಅದನ್ನ ಮಾಡ್ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಮತ್ತೆ ರಾಜ್ಯದಲ್ಲಿ ಎಲ್ಲೇ ಆಗಲೂ ಸಿಹಿ ಇಂತಹ ಒಂದು ಆ ಪರಿಸ್ಥಿತಿ ಕಂಡು ಬಂದ್ರೆ ತಮಗೆ ಇಪ್ಪ ಮಾಹಿತಿ ಕೊಟ್ಟರೆ ಕೇವಲ ಇಪ್ಪತ್ನಾಲ್ಕು ಗಂಟೆ ಒಳಗೆ ಅವರಿಗೆ ಸಹಾಯ ಮಾಡುವ ಒಂದು ಒಂದು ಭರವಸೆಯನ್ನು ಸಹ ಕೊಟ್ಟಿದ್ದಾರೆ. ಆ ನಿಜಕ್ಕೂ ಇದು ಒಂಥರ ಆ ಮಕ್ಕಳಿಗೆ ಒಂದು ಸಂತಸ ವಾತಾವರಣ ಬಂದ್ರೆ ಮತ್ತೆ ಆ ಮಕ್ಕಳನ್ನ ಸದ್ಯಕ್ಕೆ ಸಂಕಟದ ಪರಿಸ್ಥಿತಿಯಿಂದ ಪಾರ್ ಮಾಡಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಒಂದು ಹೊತ್ತಿನ ಊಟಕ್ಕೂ ಸಹ ಪರದಾಡ್ತಾ ಇದ್ರು ಅವರು. ಆ ಒಂದು ಪರಿಸ್ಥಿತಿಯಿಂದ ಸದ್ಯಕ್ಕೆ ಮೂರ್ನಾಲ್ಕು ತಿಂಗಳಾಗುವಷ್ಟು ಆ ರೇಷನ್ ಎಲ್ಲ ಬಂದಿದೆ. ಜೊತೆಗೆ ಸ್ಥಳೀಯರು ಸಹ ಸ್ಥಳೀಯರು ಆ ಹಾಗೆ ಅವ್ರ ಬಟ್ಟೆ ಇರ್ಬೋದು, ಮತ್ತೆ ಹಣಕಾಸಿನ ಅವ್ರಿಗೆ ಬಾಡಿಗೆ ಕಟ್ಟೋದಕ್ಕೆ ದುಡ್ಡು ಬೇಕು, ಅದೇ ಬಾಡಿಗೆ ಇರ್ಬೋದು, ಮತ್ತೆ ಲೈಟ್ ಬಿಲ್ ಕಟ್ಟೋದಕ್ಕೆ ಹಣ ಇರ್ಬೋದು, ಅದನ್ನೆಲ್ಲ ಸಹಾಯ ಮಾಡಿದ್ದಾರೆ ಸ್ಥಳೀಯರು ಸಹ.
ಹ್ಮ್ ಜನಪ್ರತಿನಿಧಿಗಳು ಬಂದ್ರ ಅಂತ.
ಆದ್ರೆ ಇನ್ನೊಂದು ಅದನ್ನೇ ಹೇಳಂತಿದೆ, ಆದ್ರೆ ಕಲಾವಿದರಿಗೆ ಆದಂತ ಮಾನವೀಯತೆ ಮತ್ತೆ ಎಲ್ಲೋ ಬೇರೆ ಬೇರೆ ಕಡೆ ಇರೋಂಥವ್ರು ನಮ್ಮ ಕ್ಷೇತ್ರಕ್ಕೆ ಬರ್ತಾ ಇದಾರೆ ಅನ್ನೋದನ್ನ ಮರೆತು ಇಲ್ಲೇ ಲೋಕಲ್ ಶಾಸಕ ನಿರಂಜನ್ ಕುಮಾರ್ ತೀವ್ರ ನಿರ್ಲಕ್ಷ್ಯ ವಹಿಸಿದ್ರು. ಮೊನ್ನೆ ಫೋನಿನಲ್ಲಿ ಹೇಳಿದ್ರು ನಮ್ಗೆ ನೇರವಾಗಿ, ಇವತ್ತೇ ಹೋಗ್ತೀನಿ Gundlupet ಗೆ, ಸಹಾಯ ಬೇಕು ಏನ್ ಬೇಕು ಮಾಡ್ತೀನಿ, ಅನುದಾನ ಕೊಡ್ತೀನಿ ಕಟ್ಟಡಕ್ಕೆ ಅಂತೆಲ್ಲ ಹೇಳಿದ್ರು.
ಹೌದು,
ಆದ್ರೆ ಮೊನ್ನೆ ಅವರು ಇಡೀ ದಿನ Gundlupet ಲ್ಲೇ ಇದ್ದಾರೆ.
ಹಾ
Gundlupet ನಲ್ಲೇ ಬೇರೆ ಬೇರೆ ಫುಡ್ ಕಿಟ್ ವಿತರಣೆ ಮಾಡಿದ್ದಾರೆ, ಪಕ್ಕದ ಬೀದಿನಲ್ಲೇ ಫುಡ್ ಕಿಟ್ ವಿತರಣೆ ಮಾಡಿದ್ದಾರೆ.
ಅಬ್ಬಾ,
ಆದ್ರೆ ಅಲ್ಲಿಗೆ ಹೋಗಿಲ್ಲ. ಕಾರಣ ಇಷ್ಟೇ, ಏನಂತಂದ್ರೆ ಅಲ್ಲಿ ಮಹಾದೇವ್ ಪ್ರಸಾದ್ ಹಿಂದೆ, ಎಚ್ ಎಸ್ ಮಹಾದೇವ್ ಪ್ರಸಾದ್ ಮಾಜಿ ಸಚಿವರು ಹಿಂದೆ ಅವರು ಸಾಕಷ್ಟು ಆ ಶಾಲೆಗೆ ಸಹಾಯ ಮಾಡಿದ್ದಾರೆ, ಮತ್ತೆ ಪ್ರತಿ ತಿಂಗಳು ಬಾಡಿಗೆ ಕಟ್ಟಿದ್ರಂತೆ. ಹಂಗಾಗಿ ಅವ್ರನ್ನ ಫೋಟೋವನ್ನು ಒಂದು ಕಚೇರಿಯಲ್ಲಿ ಫೋಟೋ ಹಾಕೊಂಡಿದ್ದಾರೆ. ಹಿಂದೆ ಒಂದ್ಸರಿ ನಿರಂಜನ್ ಅಲ್ಲಿ ಹೋಗಿದ್ದಾಗ ಆ ಫೋಟೋ ನೋಡ್ಬಿಟ್ಟು ಅವ್ರು ಏನೋ ಒಂಥರ ಆಗಿದೆ, ಇವರು ಕಾಂಗ್ರೆಸ್ನವ್ರನ್ನ ತೀರ್ಮಾನ ಮಾಡಿ ಆ ಶಾಲೆ ಬಗ್ಗೆ ನಿರ್ಲಕ್ಷ್ಯ ಅಂತಾನೆ ಒಂದು
ಅಯ್ಯೋ ಶಿವನೇ, ಇವಾಗ್ಲೂ ಹೋಗಿ ಹೆಲ್ಪ್ ಮಾಡಿದ್ರೆ ಅದಕ್ಕಿಂತ ದೊಡ್ಡ ಸೈಜ್ ಲೈಫ್ ಸೈಜ್ ಫೋಟೋ ಹಾಕ್ಬೋದಾಗಿತ್ತಲ್ಲ. ಬಟ್ ಗೊತ್ತಿಲ್ಲ ನಮ್ಮ ರಾಜಕಾರಣಿಗಳು ಎಲ್ಲಿ ತನಕ ಅವರ ಮನಸ್ಥಿತಿ ಚೇಂಜ್ ಆಗಲ್ವೋ ಅಲ್ಲಿ ತನಕ ಬಹಳ ಕಷ್ಟ.
ಹಾ ಖಂಡಿತ ಅದನ್ನೇ ಹೇಳ್ತಾ ಇದಾರೆ ಪಾಪ ಅವ್ರಿಗೆಲ್ಲ ರಾಜಕೀಯ.
ಬಟ್ ಅದನ್ನೇ ನೆಚ್ಕೊಂಡಿಲ್ಲ. ಸಿ, ಕಲಾವಿದರು ಎಷ್ಟು ಚೆನ್ನಾಗಿ ಅವರೆಲ್ಲರಿಗೂ ಕೂಡ ಹೆಲ್ಪ್ ಆಗಿದ್ದಾರೆ, ಹೆಲ್ಪ್ ಮಾಡಿದ್ದಾರೆ. ಮಕ್ಕಳು ಚೆನ್ನಾಗಿರ್ಲಿ, ಕಲಾವಿದರು ಕೂಡ ಚೆನ್ನಾಗಿ.